ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಜೀವ ಟೆಕ್. ಇವತ್ತು ನಮ್ಮ ನಿಮಗೆ ವಾಟ್ಸಪ್ನಲ್ಲಿ ಎರಡು ಟಿಪ್ಸ್ನ ಹೇಳ್ಕೊಡೋಕ್ಕೆ ಇಷ್ಟಪಡ್ತೀನಿ. ಏನಂತಂದರೆ, ನೀವು ಫೋನ್ ನಂಬರ್ನ save ಮಾಡದೆ ಯಾವ ರೀತಿ ಚಾಟ್ ಮಾಡೋದು ಅನ್ನೋದನ್ನ ಹೇಳ್ಕೊಡೋಕೆ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಮತ್ತು ಶೇರ್ ಮಾಡೋದು, ಲೈಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ನಿಮ್ಮ ಮೊಬೈಲ್ನಲ್ಲಿ ವಾಟ್ಸಪ್ನ ಓಪನ್ ಮಾಡ್ಕೊಳ್ಳಿ. ವಾಟ್ಸಪ್ ಓಪನ್ ಮಾಡಿದ್ದಾದಮೇಲೆ ನೀವೊಂದು ರೆಗ್ಯುಲರಾಗಿ ಯಾರಿಗೆ ಚಾಟ್ ಮಾಡ್ತೀರಾ ಅವರ ಅವರಿಗೆ ನೀವೊಂದು ಯಾವ ನಂಬರ್ನ ವಾಟ್ಸಪ್ ಚಾಟ್ ಹಾಕಬೇಕೋ ಆ ನಂಬರ್ನ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿಬಿಟ್ಟು ಸೆಂಡ್ ಮಾಡಿ. ಆ ಸೆಂಡ್ ಮಾಡಿದ ತಕ್ಷಣ ಆ ನಂಬರ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಮೂರು ಆಪ್ಷನ್ ಬರುತ್ತೆ. ಆ ಮೂರು ಆಪ್ಷನಲ್ಲಿ ಚಾಟ್ ವಿತ್ ಅಂತ ಇದೆಯಲ್ಲ, ಆ ನಂಬರ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಡೈರೆಕ್ಟು ಚಾಟ್ಗೆ ಹೋಗುತ್ತೆ. ಈ ಥರ ನೀವು save ಮಾಡ್ದೇ ಚಾಟ್ ಮಾಡ್ಬೋದು. ನೆಕ್ಸ್ಟ್ ಇನ್ನೊಂದು ಮೆಥಡ್ ಯಾವುದಪ್ಪ ಅಂತಂದರೆ, ನಿಮ್ಮ ಫೋನಲ್ಲಿ, ಎಲ್ಲರ ಫೋನಲ್ಲೂ ಟ್ರೂ ಕಾಲರ್ ಇದ್ದೇ ಇರುತ್ತೆ. ಆ ಟ್ರೂ ಕಾಲರಲ್ಲಿ ಹೋಗ್ಬಿಟ್ಟು ಆ ನಂಬರ್, ಯಾವ ನಂಬರ್ ನೀವು save ಮಾಡದೆ ಚಾಟ್ ಮಾಡಬೇಕು ಅಂದ್ಕೊಂಡಿದ್ದೀರ ಆ ನಂಬರ್ನ ನೀವು ಸರ್ಚ್ ಮಾಡಬೇಕಾಗುತ್ತೆ. ನಾನು ಸರ್ಚ್ ಮಾಡ್ತಾಯಿದ್ದೀನಿ ನೋಡಿ. ಆ ನಂಬರ್ನ ಸರ್ಚ್ ಮಾಡಾದ್ಮೇಲೆ ನಿಮಗೆ ಅವ್ರದ್ದು ನೇಮ್ ಏನು ಎಲ್ಲ ತೋರಿಸುತ್ತೆ. ಕೆಳಗಡೆ ವಾಟ್ಸಪ್ ಇದ್ದರೆ ವಾಟ್ಸಪ್ ಅಂತ ತೋರಿಸುತ್ತೆ. ಆ ವಾಟ್ಸಪ್ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡ್ರೆ ಡೈರೆಕ್ಟು ಚಾಟ್ಗೆ ಹೋಗುತ್ತದು. ನೀವು save ಮಾಡ್ದೇ ಚಾಟ್ ಮಾಡ್ಬೋದು ಈ ಥರ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಫ್ರೆಂಡ್ಸ್.